ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಜನಸಂಖ್ಯಾ ಸ್ಫೋಟ ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಒಂದು ಗೊತ್ತಾದ ಭೂಪ್ರದೇಶದ ಮೇಲೆ ವ್ಯವಸ್ಥಿತವಾಗಿ ವಾಸಿಸಲು ಎಷ್ಟು ಜನ ಸಾಧ್ಯವೋ ಅಷ್ಟು ಜನಸಂಖ್ಯೆ ಇರಬೇಕು ಎಂದು ಅರಿಸ್ಟಾಟಲ್ ಹೇಳಿದ್ದಾನೆ. ಇಂದು ನಮಗೆ ಪೃಥ್ವಿಯ ಮೇಲೆ ವಾಸಿಸಲು ಯೋಗ್ಯವಾದ ಸ್ಥಳ 29% ಭಾಗ ಮಾತ್ರ. ಉಳಿದ 71% ಭಾಗ ಸಮುದ್ರದಿಂದ ಆವೃತವಾಗಿದೆ. ಇಷ್ಟು ಪ್ರದೇಶದಲ್ಲಿ ಜನಸಂಖ್ಯೆ ಏರಿಕೆಯ ಗತಿಯನ್ನು ಗಮನಿಸಬೇಕು. ಕ್ರಿಸ್ತಶಕ 800ಕ್ಕೂ ಮೊದಲು ಪ್ರಪಂಚದ ಜನಸಂಖ್ಯೆ 8 ದಶಲಕ್ಷ ಇದ್ದಿರಬಹುದೆಂದು ಅಂದಾಜು ಇದೆ. 18ನೇ ಶತಮಾನದ ಮಧ್ಯಭಾಗದ ಹೊತ್ತಿಗೆ ವಿಶ್ವದ ಜನಸಂಖ್ಯೆ 800 ದಶಲಕ್ಷ ತಲುಪಿತ್ತು. ಅಂದಿನಿಂದ ವಿಶ್ವದ ಜನಸಂಖ್ಯೆ 100 ಕೋಟಿ ಮುಟ್ಟಿ 120 ವರ್ಷಗಳಲ್ಲಿ ಇಮ್ಮಡಿಯಾಯಿತು. ಇನ್ನು ಕೆಲವೇ 32 ವರ್ಷಗಳಲ್ಲಿ ಅದು ಸುಮಾರು 300 ಕೋಟಿಯಾಗಿ 15 ವರ್ಷಗಳಲ್ಲಿ 400 ಕೋಟಿಯನ್ನು ತಲುಪಿತು. ಈ ಹೆಚ್ಚಳಕ್ಕೆ ಹಿಡಿದ ಅವಧಿ ಕೇವಲ 12 ವರ್ಷಗಳು ಮಾತ್ರ. ಅತಿ ಕಡಿಮೆ ಅವಧಿಯಲ್ಲಿ ಜನಸಂಖ್ಯೆ ತೀವ್ರವಾಗಿ ಹೆಚ್ಚುತ್ತಿರುವ ಪ್ರವೃತ್ತಿಯನ್ನೇ ಜನಸಂಖ್ಯಾ ಸ್ಫೋಟ ಎನ್ನಲಾಗಿದೆ. ಇದೇ ರೀತಿ ಭಾರತದಲ್ಲಿಯೂ ಜನಸಂಖ್ಯೆಯು ತೀವ್ರಗತಿಯಲ್ಲಿ ಬೆಳೆಯುತ್ತಲಿದೆ. ಅದರ ಬೆಳವಣಿಗೆಯ ಪ್ರಮಾಣ 1951ರಿಂದ 61ರ ಅವಧಿಯಲ್ಲಿ 2.15% ಇದ್ದರೆ, 1971-81ರಲ್ಲಿ 2.48% ಆಯಿತು. ಜನಸಂಖ್ಯೆ ಬೆಳೆಯಲು ಕಾರಣವೇನೆಂದರೆ ಇಳಿಯುತ್ತಿರುವ ಮರಣ ಪ್ರಮಾಣ ಮತ್ತು ಬೆಳೆಯುತ್ತಿರುವ ಜನನ ಪ್ರಮಾಣ. ಈ ರೀತಿ ಜನಸಂಖ್ಯೆ ಹೆಚ್ಚುತ್ತಿರುವುದರಿಂದ ಪ್ರಚಲಿತ ಮಾನವ ಸಂಪನ್ಮೂಲಕ್ಕೆ ಹೆಚ್ಚಿನ ಪೂರೈಕೆಯಾಗುವುದರಿಂದ ಜನಿಸಿದ ಎಲ್ಲರೂ ಕೂಡ ಯಾವುದೋ ಒಂದು ಶಿಕ್ಷಣವನ್ನು ಕಲಿತು ನಿರುದ್ಯೋಗಿಗಳಾಗಿ ಉಳಿಯುತ್ತಾರೆ. ನಮ್ಮ ದೇಶವು ಅತಿ ಜನಸಂಖ್ಯೆಯಿಂದ ನರಳುತ್ತಿರುವ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದಿ ದೇಶವಾಗಿದೆ. ಉತ್ತರ ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾಗಳನ್ನು ಬಿಟ್ಟರೆ ಲ್ಯಾಟಿನ್ ಅಮೆರಿಕ, ಆಫ್ರಿಕಾ ಮತ್ತು ಏಷ್ಯಾಗಳಲ್ಲಿ ಜನಸಂಖ್ಯೆ ಹೆಚ್ಚಳವು ಭರದಿಂದ ಸಾಗಿದೆ. ಇದೇ ರೀತಿ ಮುಂದುವರೆದರೆ ಇನ್ನು ಕೆಲವೇ ಶತಕಗಳಲ್ಲಿ ಭೂಮಿಯ ಮೇಲೆ ಜನರಿಗೆ ನಿಲ್ಲಲು ಕೂಡ ಸ್ಥಳವಿಲ್ಲದಾಗುತ್ತದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
ಜಗತ್ತಿನಲ್ಲಿರುವ ಹಿಂದುಳಿದ ದೇಶಗಳಲ್ಲಿಯ ದರಿದ್ರತನವೇ ಜನಸಂಖ್ಯೆ ಹೆಚ್ಚಳಕ್ಕೆ ಮೂಲ ಕಾರಣವಾಗಿದೆ. ದಾರಿದ್ರ್ಯ ಹೋಗದೆ ಜನಸಂಖ್ಯೆ ಕಡಿಮೆಯಾಗುವುದಿಲ್ಲ. ಜನಸಂಖ್ಯೆ ಕಡಿಮೆಯಾಗದೆ ದಾರಿದ್ರ್ಯ ಹೋಗುವುದಿಲ್ಲ. ಶ್ರೀಮಂತರಿಗೆ ಮಕ್ಕಳು ಕಡಿಮೆ, ಬಡವರಿಗೆ ಮಕ್ಕಳು ಹೆಚ್ಚು. ಎರಡನೆಯದಾಗಿ ಅಜ್ಞಾನ ಮತ್ತು ಮೂಢನಂಬಿಕೆಗಳು ಕಾರಣವೆನ್ನಬಹುದು. ಮೂರನೆಯದಾಗಿ ಭಾರತ ಮತ್ತು ಕೆಲ ದೇಶಗಳಲ್ಲಿ ಬಾಲ್ಯ ವಿವಾಹಗಳು ನಡೆಯುತ್ತವೆ. ನಾಲ್ಕನೆಯದಾಗಿ ಜಗತ್ತಿನಾದ್ಯಂತ ಸಾಂಕ್ರಾಮಿಕ ಹಾಗೂ ಸೋಂಕು ರೋಗಗಳನ್ನು ಉಚ್ಚಾಟನೆಗೊಳಿಸಲಾಗುತ್ತಿದೆ. ಐದನೆಯದಾಗಿ ಆಫ್ರಿಕಾ ಮತ್ತು ಏಷ್ಯಾಗಳಲ್ಲಿ ಹೆಚ್ಚಾಗಿ ಉಷ್ಣ ಹವಾಮಾನವಿರುವುದರಿಂದ ಹೆಚ್ಚು ಮಕ್ಕಳಾಗುವುದು ಶಾಸ್ತ್ರೀಯ ಸಿದ್ಧವಾದ ಮಾತು. ಆರನೆಯದಾಗಿ ಬಡ ದೇಶಗಳಲ್ಲಿಯ ಜನರ ಆಹಾರವು ಸಾಮಾನ್ಯವಾಗಿದ್ದು ಅದು ಸಂತಾನೋತ್ಪತ್ತಿಗೆ ಬಹಳ ಅನುಕೂಲವಾದದ್ದೆಂದು ಕಂಡುಬಂದಿದೆ. ಏಳನೆಯದಾಗಿ ಕತ್ತಲೆಗೂ ಸ್ತ್ರೀಯರ ಗರ್ಭಧಾರಣೆಗೂ ಸಂಬಂಧವಿದೆಯೆಂದು ಶಂಕಿಸಲಾಗಿದೆ. ಕಡೆಯದಾಗಿ ಶ್ರೀಮಂತ ರಾಷ್ಟ್ರಗಳು ಕುಟುಂಬ ಯೋಜನೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದು, ಬಡ ರಾಷ್ಟ್ರಗಳು ಅದರ ಸೂಚನೆಗಳನ್ನು ಗಾಳಿಗೆ ತೂರಿರುವುದು ಹಾಗೂ ಪಾಕಿಸ್ತಾನ ಮುಂತಾದ ಮುಸ್ಲಿಂ ರಾಷ್ಟ್ರಗಳಲ್ಲಂತೂ ಕುಟುಂಬ ಯೋಜನೆಯ ಸದ್ದೇ ಕೇಳಿ ಬರದಿರುವುದು ನಿಜವಾಗಿಯೂ ದುರ್ದೈವದ ಸಂಗತಿಯೇ ಸರಿ. ಜನಸಂಖ್ಯೆ ಸ್ಫೋಟ ಆಹಾರ ಸಮಸ್ಯೆ, ವಸತಿ ಸಮಸ್ಯೆ, ರೋಗ ರುಜಿನಗಳು, ಬಡತನ, ನಿರುದ್ಯೋಗ, ಬೆಲೆ ಏರಿಕೆ, ನೈತಿಕ ಅಧೋಗತಿ, ಸಾಮಾಜಿಕ ಅಪರಾಧಗಳು, ಆರ್ಥಿಕ ಮುಗ್ಗಟ್ಟು, ರಾಜಕೀಯ ಅಸ್ಥಿರತೆಗಳೇ ಆಗಿವೆ. ವಿದ್ಯಾರ್ಥಿ ಅಶಿಸ್ತು, ಕಾರ್ಮಿಕ ಅಶಾಂತಿ, ಸಂಪು, ಮತ ಪ್ರದರ್ಶನ, ಘೆರಾವೋ, ಲೂಟಿ, ದೊಂಬಿ, ಸುಶಿಕ್ಷಿತ ಕಳ್ಳತನ, ವಿಧ್ವಂಸಕ ಕೃತ್ಯಗಳು ನಿತ್ಯದ ಮಾತಾಗಿಬಿಟ್ಟಿವೆ. ಮೋಸ, ವಂಚನೆ, ದರೋಡೆ, ಆತ್ಮಹತ್ಯೆ, ಹಿಂಸೆ, ಕೊಲೆ, ಸುಲಿಗೆ, ಭ್ರಷ್ಟಾಚಾರ ಮತ್ತು ವ್ಯಭಿಚಾರಗಳು ಸರ್ವೇ ಸಾಮಾನ್ಯವಾಗಿದೆ ಎಂದರೆ ಅತಿರಂಜಿತವಾಗಲಾರದು. ಇದರ ನಿವಾರಣೋಪಾಯಗಳೆಂದರೆ ಸರ್ಕಾರವು ಕೈಗೊಳ್ಳುವ ಎಲ್ಲ ಕ್ರಮಗಳನ್ನು ಸ್ವಯಂ ಪ್ರೇರಣೆಯಿಂದ ಮತ್ತು ಪ್ರಾಮಾಣಿಕವಾಗಿ ಯಶಸ್ವಿಗೊಳಿಸಲು ಮುಂದಾಗುವುದು ಒಳ್ಳೆಯ ನಾಗರಿಕತೆಯ ಲಕ್ಷಣ. ಸರ್ಕಾರ ಸಂತಾನ ನಿರೋಧ ಶಸ್ತ್ರಚಿಕಿತ್ಸೆಗೊಳಗಾಗುವವರಿಗೆ, ಅದಕ್ಕೆ ಪ್ರೇರಣೆ ನೀಡುವವರಿಗೆ ಹಣಕಾಸಿನ ಆಕರ್ಷಣೆ ಹಾಗೂ ಪುಕ್ಕಟೆ ಔಷಧೋಪಚಾರವನ್ನು ನೀಡಬೇಕು. ಹಳ್ಳಿಗಳಲ್ಲಿ ಕುಟುಂಬ ಯೋಜನೆಯ ಬಗೆಗೆ ಬಿರುಸಿನ ಪ್ರಚಾರ ಮಾಡಬೇಕು. ಕೆಲವು ಧರ್ಮಗುರುಗಳು ನಡೆಸಿರುವ ಕಿಡಿಗೇಡಿತನವನ್ನು ಹತ್ತಿಕ್ಕಬೇಕು. ಸಣ್ಣ ಕುಟುಂಬದವರಿಗೆ ಪ್ರೋತ್ಸಾಹಿಸಬೇಕು. ಜನರ ಬಡತನವನ್ನು ಹಿಂಗಿಸಿ ಅವರಿಗೆ ಉತ್ಕೃಷ್ಟ ಆಹಾರ, ಮನರಂಜನೆಯನ್ನು ಒದಗಿಸಬೇಕು. ಮದುವೆಯ ಕನಿಷ್ಠ ವಯೋಮಿತಿಯನ್ನು ಪುರುಷರಿಗೆ 25 ಮತ್ತು ಸ್ತ್ರೀಯರಿಗೆ 20 ವರ್ಷ ನಿಗದಿ ಮಾಡಬೇಕು.
ಇದನ್ನು ಪಾಲಿಸದವರಿಗೆ ಕಠೋರವಾಗಿ ದಂಡಿಸಲೇಬೇಕು. ಬ್ರಹ್ಮಚಾರಿಯಾಗಿ ಉಳಿಯುವವರನ್ನು ಗೌರವಿಸಿ ಬಿರುದುಗಳನ್ನು ಕೊಡಬೇಕು. ರಾಷ್ಟ್ರೀಯ ತಲಾದಾಯವನ್ನು ಹೆಚ್ಚಿಸಲು ಕೃಷಿ ಮತ್ತು ಔದ್ಯೋಗಿಕ ಉತ್ಪಾದನೆಯನ್ನು ಹೆಚ್ಚಿಸಬೇಕು. ಆರ್ಥಿಕ ಅಸಮಾನತೆ ಮತ್ತು ನಿರುದ್ಯೋಗತನವನ್ನು ನಿವಾರಿಸಬೇಕು. ಜನಸಂಖ್ಯೆ ಹೆಚ್ಚಿರುವ ದೇಶಗಳನ್ನು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಉಚ್ಚಾಟಿಸಬೇಕು. ಒಟ್ಟಿನಲ್ಲಿ ಪ್ರತಿಯೊಂದು ರಾಷ್ಟ್ರವು ಈ ಸಮಸ್ಯೆಯತ್ತ ಚಿಂತನೆ ಮಾಡಬೇಕಾದುದೇ ಆಗಿದೆ ಎಂಬುದನ್ನು ಈ ವಿಷಯವು ನಮಗೆ ತಿಳಿಸಿಕೊಡುತ್ತದೆ.